Hi friends, welcome to my channel Ninna Guri. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಪ್ರಾಕೃತಿಕ ವಸ್ತುಗಳಿಗೂ ದೇವತಾತ್ಮಕ ಶಕ್ತಿಗೂ ಇರುವ ಸಂಬಂಧವು ಬಹುಮಟ್ಟಿಗೆ ಆಳವಾಗಿದೆ. ಅದರಲ್ಲೂ ಪವಿತ್ರ ಮರಗಳ ಆಚರಣೆಗಳು ಶ್ರದ್ಧೆ ಮತ್ತು ಶಾಸ್ತ್ರದ ಸಂಯೋಜನೆಯಾಗಿದೆ. ಈ ಪರಂಪರೆಯಲ್ಲಿ ಅತ್ಯಂತ ಪವಿತ್ರವೆಂದು ಪರಿಗಣಿಸಲ್ಪಡುವ ಮರವೆಂದರೆ ಅರಳಿ ಮರ ಅಥವಾ ವೈದಿಕ ಹೆಸರಿನಲ್ಲಿ ಅಶ್ವತ್ಥ ವೃಕ್ಷ. ಇದು ಕೇವಲ ಒಂದು ಮರವಲ್ಲ, ಇದು ತ್ರಿಮೂರ್ತಿಗಳ ವಾಸಸ್ಥಾನ, ವೇದಗಳಲ್ಲಿ ವರ್ಣಿಸಲ್ಪಟ್ಟ ದಿವ್ಯ ಶಕ್ತಿಯ ಪ್ರತೀಕ ಮತ್ತು ಭಗವಾನ್ ಶ್ರೀಕೃಷ್ಣನ ನೈಜ ಆತ್ಮ ಸಾನ್ನಿಧ್ಯದ ಸಂಕೇತ. ಈ ಮರವನ್ನು ವಿಶೇಷವಾಗಿ ಶನಿವಾರದಂದು ಪೂಜಿಸುವ ಆಚರಣೆ ಶತಮಾನಗಳಿಂದ ನಡೆದು ಬರುತ್ತಿದೆ. ಇದು ಕೇವಲ ದೇವತಾರಾಧನೆಯ ಆಚರಣೆ ಮಾತ್ರವಲ್ಲದೆ ಜೀವನದ ನಾನಾ ಸಂಕಟಗಳಿಗೆ ಪರಿಹಾರವನ್ನು ನೀಡಬಲ್ಲ ಶಕ್ತಿಯ ಪೂಜೆ ಎನಿಸಿಕೊಂಡಿದೆ. ಬ್ರಹ್ಮಪುರಾಣ, ಪದ್ಮಪುರಾಣ, ಗರುಡ ಪುರಾಣ ಮತ್ತು ಭಗವದ್ಗೀತೆಯಂತಹ ಪವಿತ್ರ ಗ್ರಂಥಗಳಲ್ಲಿ ಅರಳಿ ಮರದ ಮಹತ್ವದ ಬಗ್ಗೆ ಉಲ್ಲೇಖಿಸಲಾಗಿದೆ. ಈ ಪವಿತ್ರ ಮರದ ಬೇರುಗಳಲ್ಲಿ ಬ್ರಹ್ಮದೇವ, ಕಾಂಡಗಳಲ್ಲಿ ವಿಷ್ಣು ದೇವರು ಮತ್ತು ಎಲೆಗಳಲ್ಲಿ ಶಿವನ ವಾಸ ಇದೆ ಎನ್ನುವುದು ಜನಪ್ರಿಯ ನಂಬಿಕೆ. ಈ ಕಾರಣಕ್ಕಾಗಿ ಈ ಮರವನ್ನು ತ್ರಿಮೂರ್ತಿ ವಾಸಸ್ಥಾನ ಎಂದು ಪರಿಗಣಿಸಲಾಗುತ್ತದೆ. ಅರಳಿ ಮರ ಅಥವಾ ಅಶ್ವತ್ಥ ವೃಕ್ಷ ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದ, ಶಕ್ತಿಶಾಲಿಯಾದ, ದೈವಿಕ ಶಕ್ತಿಯ ಸಂಕೇತವಾದ ಮರವಾಗಿ ಪರಿಗಣಿಸಲಾಗಿದೆ. ಈ ಮರದ ಪೂಜೆಗೆ ಭಾರತೀಯ ಪುರಾಣಗಳಲ್ಲಿ, ವೇದಗಳಲ್ಲಿ, ಉಪನಿಷತ್ತುಗಳಲ್ಲಿ ವಿಶಿಷ್ಟ ಸ್ಥಾನವಿದೆ. ಶನಿವಾರದಂದು ಈ ಮರದ ಪೂಜೆಯನ್ನು ವಿಶೇಷವಾಗಿ ಮಾಡಲಾಗುತ್ತದೆ. ಹಿಂದೂ ನಂಬಿಕೆಯ ಪ್ರಕಾರ ಶನಿವಾರದಂದು ಶ್ರೀ ಮಹಾವಿಷ್ಣು ಹಾಗೂ ಲಕ್ಷ್ಮೀ ದೇವಿಯ ವಾಸ ಅರಳಿ ಮರದಲ್ಲಿ ಇರುತ್ತದೆ ಎಂಬ ಗಾಢ ನಂಬಿಕೆ ಇದೆ. ಪಾಪಕರ್ಮಗಳಿಂದ ಬರುವ ನಕಾರಾತ್ಮಕ ಶಕ್ತಿಗಳನ್ನು ನಿವಾರಿಸಲು ಹಾಗೂ ಧನ, ಧಾನ್ಯ, ಶಾಂತಿ, ಸುಖ, ಸಂತೋಷ, ನೆಮ್ಮದಿ, ಸಂತೃಪ್ತಿಯ ಬೆಳವಣಿಗೆಗೆ ಶನಿವಾರದ ಅರಳಿ ಪೂಜೆ ಅತೀವ ಪರಿಣಾಮಕಾರಿಯಾಗಿದೆ. ಶನಿವಾರದಂದು ಅರಳಿ ಮರದ ಪೂಜೆ ಮಾಡುವುದು ಶನಿ ದೋಷ ಪರಿಹಾರಕ್ಕೂ ದೇವತೆಗಳ ಕೃಪೆ ಪಡೆಯುವ ದಿವ್ಯ ಮಾರ್ಗವೂ ಆಗಿದೆ. ಈ ಪೂಜೆ ಆಧ್ಯಾತ್ಮಿಕ ಶುದ್ಧತೆ, ಆರ್ಥಿಕ ನೆಮ್ಮದಿ ಮತ್ತು ಮನಃಶಾಂತಿಯ ಬಾಗಿಲು ತೆರೆದುಕೊಳ್ಳುತ್ತದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೂಡ ಅರಳಿ ಮರವು ಗುರುಗ್ರಹದ ಬಲವನ್ನು ನೀಡುವ ಸಾಮರ್ಥ್ಯವಿರುವುದಾಗಿ ತಿಳಿಸಲಾಗಿದೆ. ಜಾತಕದಲ್ಲಿ ಗುರು ದುರ್ಬಲವಾಗಿದ್ದರೆ ಅಥವಾ ಗುರುದೋಷವಿದ್ದರೆ ಶನಿವಾರ ಅಥವಾ ಗುರುವಾರದಂದು ಅರಳಿ ಮರದ ಪೂಜೆ ಮಾಡುವುದರಿಂದ ದೋಷ ನಿವಾರಣೆಯಾಗುತ್ತದೆ. ಈ ಸಂದರ್ಭದಲ್ಲಿ ಓಂ ಬೃಹಸ್ಪತಿಯೇ ನಮಃ ಎಂಬ ಮಂತ್ರವನ್ನು ಪಠಿಸಿದರೆ ಅತ್ಯಂತ ಉತ್ತಮ ಫಲಿತಾಂಶ ದೊರಕುತ್ತದೆ. ಹಲವಾರು ದೇವತೆಗಳನ್ನು ಅರಳಿ ಮರವು ಪ್ರತಿನಿಧಿಸುತ್ತದೆ ಎಂದು ಹೇಳಲಾಗುತ್ತದೆ. ಬ್ರಹ್ಮಪುರಾಣದ ಪ್ರಕಾರ ಅರಳಿ ಮರಗಳು ವಿಷ್ಣುವಿನ ಜೊತೆಗೆ ಅಗಾಧವಾದ ಸಂಬಂಧವನ್ನು ಹೊಂದಿದೆ. ಭಗವಾನ್ ಕೃಷ್ಣನು ಕೂಡ ಅರಳಿ ಮರದೊಂದಿಗೆ ಬಲವಾಗಿ ಸಂಬಂಧವನ್ನು ಹೊಂದಿದ್ದಾನೆ. ಮರಗಳಲ್ಲಿ ನಾನು ಅಶ್ವತ್ಥ ಎಂದು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಅರಳಿ ಮರದ ಮಹತ್ವವನ್ನು ಉಲ್ಲೇಖಿಸುತ್ತಾ ತನ್ನನ್ನು ಅರಳಿ ಮರಕ್ಕೆ ಹೋಲಿಸಿಕೊಂಡಿದ್ದಾನೆ. ಇನ್ನೊಂದು ನಂಬಿಕೆಯ ಪ್ರಕಾರ ಶ್ರೀಕೃಷ್ಣನು ಅರಳಿ ಮರದ ಕೆಳಗೆ ಕೊನೆಯುಸಿರೆಳೆದನು ಎಂದು ಹೇಳಲಾಗಿದೆ. ಪೌರಾಣಿಕ ದಂತಕಥೆಗಳಲ್ಲಿ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಶಿವನು ಅರಳಿ ಮರದ ಕೆಳಗೆ ಸಭೆ ನಡೆಸಿದರೆಂದು ಹೇಳಲಾಗಿದೆ. ಈ ಚರ್ಚೆಯು ಈ ಮರದ ಪವಿತ್ರತೆಯನ್ನು ಮತ್ತಷ್ಟು ಗಂಭೀರವಾಗಿಸಿದೆ. ಬ್ರಹ್ಮನು ಬೇರುಗಳಲ್ಲಿ, ವಿಷ್ಣು ಕಾಂಡಗಳಲ್ಲಿ ಮತ್ತು ಶಿವನು ಎಲೆಗಳಲ್ಲಿ ವಾಸಿಸುತ್ತಿದ್ದಾರೆ ಎಂಬ ನಂಬಿಕೆಯು ಅರಳಿ ಮರವನ್ನು ದೇವ ಸಂವಾದ ಸ್ತಂಭವೆಂದು ಪರಿಗಣಿಸಲು ಕಾರಣವಾಗಿದೆ. ಈ ದೈವಿಕ ಸಂಬಂಧದ ಕಾರಣದಿಂದ ಈ ಮರದ ಸುತ್ತ ಆರಾಧನೆಯು ದೈವಶಕ್ತಿಯೊಂದಿಗೆ ನಮ್ಮ ಸಂಬಂಧವನ್ನು ಬಲಪಡಿಸುತ್ತದೆ. ಅರಳಿ ಪೂಜೆಯು ಕೇವಲ ಧಾರ್ಮಿಕ ಆಚರಣೆ ಅಷ್ಟೇ ಅಲ್ಲ, ಇದು ಭಕ್ತನ ಜೀವನದಲ್ಲಿ ದೈವಿಕ ರಕ್ಷಕ ಶಕ್ತಿಯು ಕ್ರಿಯಾಶೀಲವಾಗುವ ಮಾಧ್ಯಮವಾಗಿದೆ. ಅರಳಿ ಮರವನ್ನು ಆರಾಧಿಸುವುದು ಕೂಡ ಒಂದು ಶಾಸ್ತ್ರಸಮ್ಮತ ಕ್ರಮ. ಈ ಪೂಜೆಗೆ ಬೆಳಗಿನ ಜಾವ ಅತ್ಯುತ್ತಮವಾದ ಸಮಯವಾಗಿದೆ. ಭಕ್ತರು ಸ್ನಾನ ಮಾಡಿ ಶುದ್ಧ ಮನಸ್ಸಿನಿಂದ ಮರದ ಬಳಿ ಹೋಗಿ ಅದಕ್ಕೆ ಜಲದಿಂದ ಅಭಿಷೇಕ ಮಾಡಬೇಕು. ತಿಲದೀಪ ಅಥವಾ ತುಪ್ಪದ ದೀಪ ಹಚ್ಚಬೇಕು. ಪುಷ್ಪಗಳನ್ನು ಅರ್ಪಿಸಬೇಕು. ನಂತರ ಓಂ ನಮೋ ಭಗವತೆ ವಾಸುದೇವಾಯ ಅಥವಾ ಓಂ ಶ್ರೀ ಗುರುಭ್ಯೋ ನಮಃ ಎಂಬ ಮಂತ್ರಗಳನ್ನು ಪಠಿಸಬೇಕು. ಮರವನ್ನು ಸ್ಪರ್ಶಿಸದೆ ಎಡದಿಂದ ಬಲಕ್ಕೆ ಏಳು ಅಥವಾ ಹನ್ನೊಂದು ಬಾರಿ ಪ್ರದಕ್ಷಿಣೆ ಹಾಕಬೇಕು. ಬಯಸಿದರೆ ಸೀರೆ ಅಥವಾ ಹೂಮಾಲೆಯನ್ನು ಅರ್ಪಿಸಬಹುದು. ಇಲ್ಲದಿದ್ದರೆ ಶ್ರದ್ಧಾ ಭಕ್ತಿಯಿಂದ ಏಕಾಗ್ರತೆಯಿಂದ ಪೂಜಿಸಬೇಕು. ಈ ಪೂಜೆಯ ಫಲದಿಂದ ಜೀವನದಲ್ಲಿ ವ್ಯಕ್ತಿಯ ಮೇಲೆ ಆವರಿಸಿಕೊಂಡಿರುವ ದುಷ್ಟಶಕ್ತಿಗಳು, ಶತ್ರುಗಳ ಕಿರುಕುಳ, ಕಣ್ದೃಷ್ಟಿ ಹಾಗೂ ಸಾಂಕ್ರಾಮಿಕ ಕಾಯಿಲೆಗಳಂತಹ ನಕಾರಾತ್ಮಕ ಶಕ್ತಿಗಳು ಹಿಮ್ಮೆಟ್ಟುತ್ತವೆ ಮತ್ತು ಆತ್ಮಕ್ಕೆ ಶಕ್ತಿಯ ಪ್ರಭಾವ ಉಂಟಾಗುತ್ತದೆ. ವೇದಗಳಲ್ಲಿ ಮತ್ತು ಉಪನಿಷತ್ತುಗಳಲ್ಲಿ ಈ ಮರದ ಮಹತ್ವವನ್ನು ಬಹಳ ಚೆನ್ನಾಗಿ ವಿವರಿಸಲಾಗಿದೆ. ಛಾಂದೋಗ್ಯ ಉಪನಿಷತ್ತಿನಲ್ಲಿ ಅರಳಿ ಮರವನ್ನು ದೇವರ ಸ್ವರ್ಗವೆಂದು ವಿವರಿಸಲಾಗಿದೆ. ಅಥರ್ವ ವೇದದಲ್ಲಿ ಶಕ್ತಿಯ ಸಂಕೇತವಾಗಿ ವರ್ಣಿಸಲಾಗಿದೆ. ಬ್ರಹ್ಮ ಸಂಹಿತೆಯಲ್ಲಿ ದೇವತೆಗಳು ವಾಸವಾಗಿರುವ ಮರವೆಂದು ಉಲ್ಲೇಖಿಸಲಾಗಿದೆ. ಇದೇ ನಿಟ್ಟಿನಲ್ಲಿ ಸಂಹಿತಾ ಗ್ರಂಥಗಳಲ್ಲಿ ಉಲ್ಲೇಖವಾಗಿರುವಂತೆ ಅರಳಿ ಮರವು ಕೇವಲ ಆಧ್ಯಾತ್ಮಿಕ ಪ್ರೇರಣೆಯ ಮೂಲವಲ್ಲದೆ ಜೀವನ ಚಕ್ರದಲ್ಲಿ ಸಜೀವ ಜೀವಿಗಳಿಗೆ ಆಹಾರ, ಆಶ್ರಯ ಮತ್ತು ಪರಿಸರ ಸಮತೋಲನ ಒದಗಿಸುವ ಮಹತ್ವಪೂರ್ಣ ದೈನಂದಿನ ಧರ್ಮದ ಅಂಗವಾಗಿದೆ. ಇದರ ನೆರವಿನಿಂದ ಪಶು ಪಕ್ಷಿಗಳು ಮತ್ತು ಇತರ ಜೀವಿಗಳು ಬದುಕಿಗೆ ಅಗತ್ಯವಿರುವ ಮೂಲಭೂತ ಸಂಪತ್ತನ್ನು ಪಡೆಯುತ್ತವೆ. ಈ ಮರದ ನೆರಳಿನಲ್ಲಿ ಧರ್ಮಪಾಠ ನಡೆದರೆ ಅದು ಅತ್ಯಂತ ಪುಣ್ಯಕರವಾದ ಕಾರ್ಯವೆಂದು ಹೇಳಲಾಗಿದೆ. ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡಿದಾಗ ಅರಳಿ ಮರವು ಅತ್ಯಂತ ವಿಶಿಷ್ಟವಾದ ಸಸ್ಯವೆಂದು ಪರಿಗಣಿಸಲಾಗಿದೆ. ಇದರಲ್ಲಿ ದಿನವೆಲ್ಲ ಆಮ್ಲಜನಕವನ್ನು ಉತ್ಪತ್ತಿ ಮಾಡುವ ಅಪರೂಪದ ಶಕ್ತಿ ನೆಲೆಸಿದ್ದು, ವಾತಾವರಣ ಶುದ್ಧೀಕರಣಕ್ಕೆ ಬಹುಮುಖ್ಯ ಕಾರಣವಾಗಿದೆ. ಇದರ ಸಾನ್ನಿಧ್ಯವು ಮಾನವನ ಶ್ವಾಸಕೋಶಗಳಿಗೆ ಶುದ್ಧ ವಾಯುವನ್ನು ಒದಗಿಸಿ ದೈಹಿಕ ಆರೋಗ್ಯವನ್ನು ಸುಧಾರಿಸುತ್ತದೆ. ಅಲ್ಲದೆ ಈ ಮರದ ತಂಗಾಳಿಯಲ್ಲಿ ಧ್ಯಾನ ಮಾಡಿದರೆ ಮನಸ್ಸಿಗೆ ಶಾಂತಿ, ಒತ್ತಡ ನಿವಾರಣೆ ಮತ್ತು ಆಂತರಿಕ ಶಕ್ತಿಯ ಅನುಭವವಾಗುತ್ತದೆ. ಮನೆ, ಅಂಗಡಿ ಅಥವಾ ಕಚೇರಿಗಳ ಹತ್ತಿರ ಈ ಮರವಿದ್ದರೆ ಅದು ನೈಸರ್ಗಿಕ ಶಕ್ತಿಯ ನಿಲಯವಾಗಿ ಪರಿಣಮಿಸಿ ಸಕಾರಾತ್ಮಕ ಕಂಪನಗಳನ್ನು ಹರಡುತ್ತದೆ. ಇದು ಕೇವಲ ಧಾರ್ಮಿಕ ನಂಬಿಕೆಗಳಿಗೆ ಮಾತ್ರ ಸೀಮಿತವಲ್ಲದೆ ವೈಜ್ಞಾನಿಕ ಆಧಾರಿತ ಆರೋಗ್ಯದ ಮೌಲ್ಯಗಳನ್ನು ಒಳಗೊಂಡಿದೆ. ಇದಲ್ಲದೆ ಅರಳಿ ಮರವು ಹಿಂದೂ ಧರ್ಮದಲ್ಲಿ ದೇವತೆಗಳ ಸಾನ್ನಿಧ್ಯದ ಪ್ರತೀಕವಾಗಿರುವ ಕಾರಣದಿಂದ ಇದು ಶಕ್ತಿಯ, ಶುದ್ಧತೆಯ ಮತ್ತು ಧರ್ಮದ ಸಂಕೇತವಾಗಿದೆ. ಈ ಮರದ ಸುತ್ತ ಪ್ರದಕ್ಷಿಣೆ ಹಾಕುವುದರಿಂದ ಅಥವಾ ಪೂಜೆ ಮಾಡುವುದರಿಂದ ಮನುಷ್ಯನ ಪಾಪಗಳು ನಿವಾರಣೆಯಾಗುತ್ತವೆ. ತ್ರಿಮೂರ್ತಿಗಳು ನೆಲೆಸಿರುವ ಮರವೆಂಬ ಮಾನ್ಯತೆ, ಶ್ರೀಕೃಷ್ಣನ ವಾಸಸ್ಥಾನವೆಂಬ ಧಾರ್ಮಿಕ ನಂಬಿಕೆ ಮತ್ತು ಜ್ಯೋತಿಷ್ಯ ಶ್ರದ್ಧೆ ಇವೆಲ್ಲವನ್ನು ಒಳಗೊಂಡ ಈ ಮರ ಕೇವಲ ಒಂದು ಸಸ್ಯವಲ್ಲ, ಅದು ಭಕ್ತಿಯ ಶಿಖರದಂತಿದೆ. ಈ ಕಾರಣದಿಂದ ಪ್ರತಿ ಶನಿವಾರದಂದು ಅರಳಿ ಮರದ ಪೂಜೆಯನ್ನು ನಿಷ್ಠೆಯಿಂದ ಮಾಡಿದರೆ ಭಕ್ತನ ಜೀವನದಲ್ಲಿ ಧರ್ಮ, ಆರ್ಥಿಕ ಸ್ಥಿರತೆ, ಶ್ರದ್ಧೆ ಮತ್ತು ದೈವಿಕ ಶಕ್ತಿಗಳ ಸಮೃದ್ಧಿ ಸಾಧ್ಯವಿರುತ್ತದೆ. ಹೀಗೆ ಅರಳಿ ಮರದ ಪೂಜೆಯು ಕೇವಲ ಒಂದು ಧಾರ್ಮಿಕ ಆಚರಣೆಯಷ್ಟೇ ಅಲ್ಲ, ಅದು ಭಕ್ತನ ಮನಸ್ಸಿಗೆ ಶಾಂತಿ, ಆತ್ಮಕ್ಕೆ ಶಕ್ತಿಯು, ಜೀವನಕ್ಕೆ ಪ್ರಭೆಯು ನೀಡುವ ದಿವ್ಯ ಸಾಧನವಾಗಿದ್ದು ಶಾಶ್ವತ ಧರ್ಮದ ಮೂಲ ತತ್ವಗಳನ್ನು ಪ್ರತಿಬಿಂಬಿಸುತ್ತದೆ. ಈ ಮರದಲ್ಲಿ ತ್ರಿಮೂರ್ತಿಗಳ ನೆಲೆ, ಶ್ರೀಕೃಷ್ಣನ ಆತ್ಮ ಸಾನ್ನಿಧ್ಯ ಮತ್ತು ಗುರುಗ್ರಹದ ಅನುಗ್ರಹವೆಂಬ ನಂಬಿಕೆಗಳು ಈ ಪೂಜೆಗೆ ವಿಶಿಷ್ಟ ಮಹತ್ವವನ್ನು ನೀಡುತ್ತವೆ. ಶನಿವಾರದಂದು ಅರಳಿ ಮರದ ಸನ್ನಿಧಿಯಲ್ಲಿ ಮಾಡುವ ಪೂಜೆ ಪಾಪಕರ್ಮಗಳ ನಿವಾರಣೆ, ಶತ್ರುಬಾಧೆ ಪರಿಹಾರ, ಗ್ರಹದೋಷ ಶಮನ ಹಾಗೂ ಲಕ್ಷ್ಮೀ ಕಟಾಕ್ಷವನ್ನು ಎಳೆದುಕೊಳ್ಳುವ ಶ್ರೇಷ್ಠ ಮಾರ್ಗವಾಗಿದೆ. ಇಂತಹ ಧಾರ್ಮಿಕ ಪರಂಪರೆಗಳ ಆಚರಣೆ ಕೇವಲ ಆಧ್ಯಾತ್ಮಿಕ ಕಲ್ಯಾಣಕ್ಕಾಗಿ ಅಲ್ಲದೆ ಮನಸ್ಸಿನ ಶುದ್ಧತೆ, ಮನೋಶಾಂತಿ ಮತ್ತು ಶ್ರದ್ಧೆಯ ಬಲವರ್ಧನೆಗಾಗಿ ಅಗತ್ಯವಾದ ನಂಬಿಕೆಯ ಶಕ್ತಿಯನ್ನು ಕಟ್ಟಿಕೊಡುತ್ತದೆ. ಈ ಮೂಲಕ ಜೀವನದಲ್ಲಿ ನಿತ್ಯವೂ ಜೀವನದ ಪವಿತ್ರತೆಯನ್ನು ಹೆಚ್ಚಿಸಿ ನಮ್ಮ ಒಳ ಜಗತ್ತಿನಲ್ಲಿ ಶಾಂತಿ, ಶುದ್ಧತೆ ಮತ್ತು ಸಮತೋಲನವನ್ನು ಸ್ಥಾಪಿಸುತ್ತದೆ. ಫ್ರೆಂಡ್ಸ್, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. Thank you for watching this video.